Hello friends, welcome to my new ಬ್ಲಾಗ್ಗೆ ಸ್ವಾಗತ.
ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ.
ಬನ್ನಿ, ಇವತ್ತೊಂದು ಒಳ್ಳೆ ಹಾಂಟೆಡ್ ಪ್ಲೇಸ್ಗೆ ಬಂದಿದ್ದೀವಿ. ಇದು ಯಾವ ಥರ ಲೊಕೇಶನ್ ಅಂದರೆ ಫಾರೆಸ್ಟ್, ಅಂದರೆ ನಮ್ಮೂರ ಕೆರೆ ಸೆಂಟ್ರಲ್ಲಿರೋ ದೇವಸ್ಥಾನ ಇದು. ಭಯಂಕರವಾಗಿದೆ, ಯಾರೂ ಬರಲ್ಲ ಇಲ್ಲಿಗೆ. ನೋಡಿ, ದೇವಸ್ಥಾನ ಅಲ್ಲಿದೆ. ಯಾಕೆಂದರೆ ದಿಗ್ಲು ಬೀಳ್ತಾರೆ ಬರೋದಕ್ಕೆ ಇಲ್ಲೆಲ್ಲನೂ. ಇಲ್ಲಿ ಗಾಳಿ ಕೂಡ ಇದೆ ಅಂತ ಇಲ್ಲಿ, ಅಂದರೆ ದೆವ್ವ ದೆವ್ವ ಆ ಥರ ಪ್ಲೇಸ್. ಇಲ್ಲಿ ನೈಟಲ್ಲಿ ಯಾರು ಭಯ ಬರೋದಕ್ಕೂ ದಿಗ್ಲು ಬೀಳ್ತಾರೆ. ನೋಡಿ, ಎರಡು ಸಮಾಧಿ ಕೂಡ ಇದೆ ಇಲ್ಲಿ, ಗೋರಿಗಳು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಇದು. ನನಗೆ ದಿಗ್ಲಾಗುತ್ತೆ ಇಲ್ಲಿ ಬರೋಕೆ. ನೋಡಿ, ಇಲ್ಲಿ ಜಿ ಜಿಂಬೆ ಇದೆ. ನೋಡಿ ಫ್ರೆಂಡ್ಸ್, ಜಿ ಜಿಂಬೆ. ನೋಡಿ, ಒಂದು ಇಲ್ಲೊಂದಿದೆ ಸಮಾಧಿ. ಈ ಥರ ಪ್ಲೇಸ್ಗೆ ಯಾರು ಬರ್ತಾರೆ ಫ್ರೆಂಡ್ಸ್? ನೋಡ್ರಿ, ಎಷ್ಟು ಭಯಂಕರ ಇದೆ. ಅಲ್ಲೊಂದಿದೆ ನೋಡಿ ಸಮಾಧಿ. ಬನ್ನಿ ನೋಡಿಸ್ತೀನಿ ಅದನ್ನು, ದೇವಸ್ಥಾನ ನೋಡಿಸ್ತೀನಿ ಬನ್ನಿ. ನೋಡಿ, ಪೂಜೆ ಎಲ್ಲ ಮಾಡ್ಬೋದು ಅನ್ಕೊತೀನಿ ಇಲ್ಲಿ ಬೆಳಗ್ಗೆ ಹೊತ್ತು, ಗೊತ್ತಿಲ್ಲ ನಮಗೆ. ಓಪನ್ ಇದೆ ದೇವಸ್ಥಾನ.
ನೋಡಿ ಫ್ರೆಂಡ್ಸ್, ದೇವಸ್ಥಾನ ಹಳೇ ಕಾಲದ ದೇವಸ್ಥಾನ ಇದು, ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದನ್ನು. ಎಲ್ಲ ಕೈ ಮುಕ್ಕೊಳ್ಳಿ, ಒಳ್ಳೇದಾಗಲಿ ತಂದೆ ಅಂತ. ದೇವ್ರು ನೋಡಿಸ್ತೀನಿ ಬನ್ನಿ, ದೇವರು ಕಾಣಿಸಲ್ಲ. ಇದು ಲಾಕ್ ಆಗಿಬಿಟ್ಟಿದೆ. ಅಲ್ಲಿ ಗರ್ಭದ ಗುಡಿ ಅದು ದೇವಸ್ಥಾನ ಅದು. ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಲೊಕೇಶನ್ ಇಲ್ಲಿ. ನೋಡಿ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ನೋಡಿದ್ರಲ್ವಾ? ಇಂಥ ಒಳ್ಳೆ ಒಳ್ಳೆ ವಿಡಿಯೋ ವೀಡಿಯೋಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಬೇಗ ಬೇಗ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೋಡಿ, ಅಲ್ಲೊಂದು ಹುತ್ತ ಇದೆ. ನೋಡಿದ್ರಲ್ವಾ ಎಷ್ಟು ಹಾಂಟೆಡ್ ಲೊಕೇಶನ್ ಇದು. ಇದು ನಾವು ಬೆಳಗ್ಗೆ ಹೊತ್ತು ಬರೋದಕ್ಕೆ ದಿಗಿಲು ಬೀಳ್ತೀವಿ ರೀ, ನಾನು ನೈಟ್ ಹೊತ್ತು ಬರೋಕ್ಕಾಗುತ್ತೆ ಈ ಕಡೆ. ನೋಡೋಣ, ಯಾವಾಗ ಒಂದು ಸಲ ನೋಡಿಸ್ತೀನಿ ಮತ್ತೆ ಇದೇ ಲೊಕೇಶನಲ್ಲಿ ನೈಟಲ್ಲಿ ಬಂದು ನಿಮಗೆ ಯಾವ ಥರ ಇರುತ್ತಂತ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸಮಾಧಿ, ಎರಡು ಸಮಾಧಿ ಇದೆ ನೋಡಿ. ಇಲ್ಲೊಂದು ಇಲ್ಲೊಂದು ಸಮಾಧಿ ಯಾರೋ ಇಲ್ಲೊಂದಿದೆ ನೋಡಿ, ಮತ್ತು ಇಲ್ಲೊಂದಿದೆ ನೋಡಿ. ಈ ಥರ ಲೊಕೇಶನ್ ಫ್ರೆಂಡ್ಸ್ ಇದು ಭಯಂಕರವಾಗಿದೆ ಒಟ್ನಾಗ. ಇಷ್ಟೊತ್ತಿನಲ್ಲಿ ಬರೋದಕ್ಕೆ ದಿಗ್ಲಾಗುತ್ತೆ, ಈ ಕಡೆ ಹೋಗ್ಬೇಡ ಅಂತ ಹೇಳಿದ್ರು, ಆದರೂ ಬಂದಿದ್ದೀವಿ ನಾವು ನಿಮಗೋಸ್ಕರ.
ನೋಡಿ ಇಲ್ಲಿ ಯಾರೋ ಏನೋ ಏನೋ ಮಾಡಿದ್ದಾರೆ, ರೆಡ್ ಬಟ್ಟೆ ಎಲ್ಲ ಕಟ್ಟಿದ್ದಾರೆ. ನೋಡಿದ್ರಲ್ವಾ, ಇಂಥ ಲೊಕೇಶನ್ ಇದು. ಇಲ್ಲಿ ದೆವ್ವ ಕೂಡ ಇದೆ ಅನ್ಕೊಂತೀನಿ ನಾನು. ನೋಡೋಣ, ನಿಮಗೆ ಯಾವಾಗ ಒಂದ್ಸಲ ನೈಟಲ್ಲಿ ಬಂದು ತಿಳಿಸ್ಕೊಡ್ತೀನಿ ಮತ್ತೆ ಈ ಲೊಕೇಶನ್ ಬಗ್ಗೆ. ಅಂದರೆ ಅಷ್ಟೊಂದು.